ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ಮತ್ತು Jaya's World YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶ್ರಾವಣ ಮಾಸ ಅಂದರೆ ಹಬ್ಬಗಳ ಹೆಬ್ಬಾಗಿಲು ಅಂತ ಹೇಳಬಹುದು. ಈ ಹಬ್ಬಗಳ ಸಾಲಿನಲ್ಲಿ ನಾಗರ ಪಂಚಮಿ ಮೊದಲನೆಯದು. ಶಿವನ ಕೊರಳಿಗೆ ಹಾರವಾಗಿ, ಗಣೇಶನ ಉದರಕ್ಕೆ ಆಭರಣವಾಗಿ, ಹರಿಗೆ ಹಾಸಿಗೆಯಾಗಿ, ಸುಬ್ರಹ್ಮಣ್ಯನಿಗೆ ನೆಚ್ಚಿನ ಗೆಳೆಯನಾಗಿ ಇರುವಂತಹ ಈ ನಾಗಪ್ಪನನ್ನ ಭೂಮಿಯ ಮೇಲಿನ ದೇವರ ಪ್ರತಿನಿಧಿ ಅಂತ ನಂಬಿರೋ ಜನ ನಾವು. ಆಧ್ಯಾತ್ಮಿಕವಾಗಿಯೂ ಸಹ ಈ ನಾಗದೇವತೆಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ಬನ್ನಿ, ಈ ನಾಗಪಂಚಮಿಯ ವಿಶೇಷತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಆಧ್ಯಾತ್ಮಿಕವಾಗಿ ಮತ್ತು ಪೌರಾಣಿಕವಾಗಿ ಈ ಹಬ್ಬದ ಬಗ್ಗೆ ಸಾಕಷ್ಟು ಕಥೆಗಳಿವೆ. ಕಾಳಿಂಗ ಮರ್ದನ, ಸಮುದ್ರ ಮಂಥನ, ಹೀಗೆ ಹಲವಾರು ಕಥೆಗಳು. ಈ ಎಲ್ಲ ಕಥೆಗಳನ್ನ ಒಂದು ಬೇರೆ ವಿಡಿಯೋದಲ್ಲಿ ಹೇಳಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಆದರೆ ಇವತ್ತು ಸಾಂಪ್ರದಾಯಿಕವಾಗಿ ನಾವು ಈ ಹಬ್ಬವನ್ನ ಹೇಗೆ ಆಚರಣೆ ಮಾಡ್ತೀವಿ ಮತ್ತು ನಾಗರ ಪಂಚಮಿ ಸಮಾಜದ ಜೊತೆಗೆ ಹೇಗೆ ಬೆರೆತುಕೊಂಡು ಹೋಗಿದೆ ಅಂತ ಹೇಳೋದು ಮಾತ್ರ ಈ ವಿಡಿಯೋದ ಉದ್ದೇಶ. ಮೂಲತಃ ನಾನು ಉತ್ತರ ಕರ್ನಾಟಕದವಳು ಆಗಿರೋದ್ರಿಂದ ನಮ್ಮ ಭಾಗದಲ್ಲಿ ನಮ್ಮ ಜನ ನಾವು ಈ ಹಬ್ಬವನ್ನು ಹೇಗೆ ಆಚರಣೆ ಮಾಡ್ತೀವಿ ಅಂತ ನಾನು ನಿಮಗೆ ಹೇಳ್ತೀನಿ.
ನಾಗರ ಪಂಚಮಿಗೆ ನಾಡ ಹಬ್ಬ ಅಂತ ಹೇಳ್ತಾರೆ. ಹಿಂದೂಗಳ ಅತಿ ದೊಡ್ಡ ನಾಡ ಹಬ್ಬಗಳಲ್ಲಿ ನಾಗರ ಪಂಚಮಿ ಕೂಡ ಒಂದು. ಈ ಹಬ್ಬಕ್ಕೆ Nagapanchami, ಚೌತಿ Panchami ಅಥವಾ ಗರುಡ Panchami ಅಂತ ಕೂಡ ಕರೀತಾರೆ. ತಲೆ ತಲಾಂತರಗಳಿಂದ ಆಚರಿಸಿಕೊಂಡು ಬಂದಂತಹ ಈ ಹಬ್ಬವನ್ನು ಭಾರತದ ಅನೇಕ ಭಾಗದಲ್ಲಿ ಆಚರಣೆಯನ್ನು ಮಾಡ್ತಾರೆ. ನಾಗರ ಪಂಚಮಿಯನ್ನು ಹೆಣ್ಣು ಮಕ್ಕಳ ಹಬ್ಬ ಅಂತ ಕೂಡ ಹೇಳ್ಬೋದು. ಸಾಮಾನ್ಯವಾಗಿ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಬರುವ ಭೀಮನ ಅಮಾವಾಸ್ಯೆಯ ಮರುದಿನದಿಂದ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ನಾಗರ ಪಂಚಮಿ ಹಬ್ಬ ಭೀಮನ ಅಮಾವಾಸ್ಯೆಯ ಐದನೇ ದಿನಕ್ಕೆ ಬರ್ತದೆ. ಇದು ಬರೋದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನದಂದು. Panchami ಎಂದರೆ ಕೇವಲ ಒಂದೇ ದಿನದ ಹಬ್ಬ ಅಲ್ಲ. ಹೆಸರೇ ಹೇಳೋ ಹಾಗೆ ಇದು ಐದು ದಿನಗಳ ಹಬ್ಬ. ಮೊದಲನೇ ದಿನವನ್ನ ರೊಟ್ಟಿ Panchami, ಎರಡನೆಯ ದಿನವನ್ನ ನಾಗಚತುರ್ಥಿ, ಮೂರನೆಯ ದಿನವನ್ನ ಹುತ್ತ ಮುರಿಯುವುದು, ನಾಲ್ಕನೆಯ ದಿನವನ್ನ ಕೆರೆ ಕಟಂಬಲಿ ಮತ್ತು ಐದನೆಯ ದಿನವನ್ನ ವರ್ಷ ತೊಡಕು ಅಂತ ಆಚರಣೆ ಮಾಡ್ತಾರೆ. ಮೊದಲನೆಯ ದಿನ ಅಂದರೆ ರೊಟ್ಟಿ ಪಂಚಮಿಯ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಈ ಹಬ್ಬದ ಮಾಹಿತಿಗಾಗಿ ದಯವಿಟ್ಟು ಆ ವಿಡಿಯೋವನ್ನು ನೋಡಿ. ಎರಡನೆಯ ದಿನ ನಾಗಚತುರ್ಥಿ. ಎರಡನೆಯ ದಿನ ಮನೆಯಲ್ಲಿ ನಾಗದೇವರಿಗೆ ಹಾಲನ್ನು ಹಾಕುವುದು. ಹಬ್ಬ ಅಂದರೆ ಬಣ್ಣ ಬಣ್ಣದ ರಂಗೋಲಿ ಹಾಕೋದೇ ನಮಗೆಲ್ಲ ಒಂದು ಹಬ್ಬ ಅಲ್ವೇ? ನಾಗಚತುರ್ಥಿಯ ದಿನದಂದು ನಾಗದೇವತೆ ಮನೆಯ ಒಳಗೆ ಬರೋ ಥರ ರಂಗೋಲಿಯನ್ನು ಹಾಕ್ತಾರೆ. ದೇವರ ಜಗಲಿಯ ಮೇಲೆ ಚಿನ್ನ, ಬೆಳ್ಳಿ, ತಾಮ್ರ, ಕಂಚು ಅಥವಾ ಮಣ್ಣಿನಿಂದ ಮಾಡಿದಂತಹ ಹಾವಿನ ಮೂರ್ತಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಹಾಲನ್ನು ಹಾಕ್ತಾರೆ. ಇನ್ನೂ ಕೆಲವು ಕಡೆ ತಂಬಿಟ್ಟಿನ ಮೂರ್ತಿಯನ್ನು ಸಹ ಮಾಡಿ ಹಾಲನ್ನು ಹಾಕ್ತಾರೆ. ಹುತ್ತದ ಮಣ್ಣನ್ನು ತಂದು ಹಾವಿನ ಮೂರ್ತಿಯನ್ನು ಮಾಡಿ ಪೂಜೆ ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಮೂರನೆಯ ದಿನ ಹುತ್ತ ಮುರಿಯುವುದು ಅಂತ ಕರೀತಾರೆ. ಈ ದಿನ ನಾವು ಹಾವು ಮನೆಯಿಂದ ಹೊರಗೆ ಹೋಗೋ ಥರ ರಂಗೋಲಿಯನ್ನು ಬಿಡಿಸ್ಬೇಕಾಗುತ್ತೆ.
ಹುತ್ತಕ್ಕೆ ಅಥವಾ ದೇವಸ್ಥಾನದಲ್ಲಿರುವ ನಾಗ ಪ್ರತಿಮೆಗೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಅರ್ಪಿಸಿ ಹಾಲನ್ನು ಎರೆಯುವುದು ಈ ದಿನದ ಪದ್ಧತಿ. ಕೆಲವರು ಮನೆಯ ಬಾಗಿಲಿನಿಂದ ಆಚೆ ನಾಗದೇವತೆಯ ಮೂರ್ತಿಯನ್ನು ಇಟ್ಟು ಹಾಲನ್ನು ಹಾಕುವುದು ಸಹ ಈ ದಿನದ ಪದ್ಧತಿ. ಕೆಲವು ಪ್ರದೇಶಗಳಲ್ಲಿ ಮೊದಲಿಗೆ ದೇವಸ್ಥಾನದಲ್ಲಿರುವ ಮೂರ್ತಿಗೆ ಹಾಲನ್ನು ಹಾಕಿ ಎರಡನೆಯ ದಿನ ಮನೆಯಲ್ಲಿ ಹಾಲನ್ನು ಹಾಕುವುದು ಪದ್ಧತಿ. ಅದು ಅವರವರ ಮನೆಯ ಸಂಪ್ರದಾಯ. ಹಾಲನ್ನು ಹಾಕುವುದಕ್ಕೆ ಏನು ಪದ್ಧತಿ ಅಂತ ನೋಡೋಣ. ಒಂದು ಒಣ ಕೊಬ್ಬರಿಯ ಬಟ್ಟಲಿನಲ್ಲಿ ಒಂದು ಚೂರು ಬೆಲ್ಲವನ್ನು ಹಾಕಬೇಕು. ಕುಟುಂಬದ ಎಲ್ಲ ಸದಸ್ಯರು ಕೊಬ್ಬರಿಯ ಬಟ್ಟಲನ್ನು ಹಿಡ್ಕೋಬೇಕು. ಅದರಲ್ಲಿ ಹಾಲನ್ನು ತುಂಬಿಸಿ ನಾಗಮೂರ್ತಿಯ ಮೇಲೆ ನಾಲ್ಕು ಬಾರಿ ಹಾಕಬೇಕು. ಐದನೆಯ ಬಾರಿ ನೀರನ್ನು ತುಂಬಿಸಿ ನಾಗಮೂರ್ತಿಯ ಮೇಲೆ ಹಾಕಬೇಕು. ಒಂದು ಪದ್ಧತಿಯ ಪ್ರಕಾರ ನಾಗಚತುರ್ಥಿ ಅಂದರೆ ಮೊದಲನೆಯ ದಿನ ನಾಗಪ್ಪನಿಗೆ ಕೇವಲ ಬೆಲ್ಲದ ನೀರನ್ನು ಹಾಕಿ ಅಭಿಷೇಕ ಮಾಡ್ತಾರೆ. ಎರಡನೆಯ ದಿನ ಅಂದರೆ Nagapanchami ಎಂದು ಆಕಳ ಹಾಲನ್ನು ಹಾಕಿ ಅಭಿಷೇಕವನ್ನು ಮಾಡ್ತಾರೆ ಅಥವಾ ಹಾಲನ್ನು ಎರಿತಾರೆ. ನಮ್ಮ ಕಡೆಯ ಪದ್ಧತಿಯ ಪ್ರಕಾರ ಹಾಲನ್ನು ಹಾಕುವಾಗ ಈ ರೀತಿ ಹೇಳ್ತೀವಿ: ದೇವರ ಪಾಲು, ದಿಂಡರ ಪಾಲು, ಹಿರಿಯರ ಪಾಲು, ಕಿರಿಯರ ಪಾಲು, ಸರ್ವರ ಪಾಲು. ಅಂದರೆ ನಾವು ತೋರಿಸುವ ಭಕ್ತಿಯಲ್ಲಿ ಎಲ್ಲರ ಪಾಲು ಇದೆ ದೇವರೇ ಅಂತ ಅರ್ಥ. ಇದರ ಜೊತೆಗೆ ಸಾಕಷ್ಟು ಶ್ಲೋಕ ಪಠನೆಯನ್ನು ಮಾಡಿ ನಾಗದೇವತೆಗೆ ಹಾಲನ್ನು ಎರಿತಾರೆ. ನಮ್ಮ ಕಡೆ ಹಂಗನೂಲು ಅಂತ ದಾರದಿಂದ ಮಾಡಿದಂತಹ ಒಂದು ರಕ್ಷಾದಾರವನ್ನು ಪೂಜೆ ಮಾಡುವಾಗ ನಾಗಪ್ಪನ ಮೂರ್ತಿಯ ಮೇಲೆ ಹಾಕಿ ಆಮೇಲೆ ಅದನ್ನು ನಾವು ಕೊರಳಲ್ಲಿ ಅಥವಾ ಕೈಯಲ್ಲಿ ಧರಿಸೋದು ಸಂಪ್ರದಾಯ. ಇದು ಹಾವುಗಳಿಂದ ನಮಗೆ ಯಾವುದೇ ತರಹದ ಅಪಾಯ ಆಗದಿರಲಿ, ರಕ್ಷಣೆ ಮಾಡು ದೇವರೇ ಅಂತ ಕೇಳಿಕೊಂಡು ಹಾಕಿಕೊಳ್ಳುವಂತಹ ಒಂದು ದಾರ. ನಾಗರ ಪಂಚಮಿಯನ್ನು ಫೆಸ್ಟಿವಲ್ ಆಫ್ ಲಡ್ಡೂಸ್ ಅಂದರೆ ಉಂಡೆಗಳ ಹಬ್ಬ ಅಂತ ಕರೆದ್ರೂ ತಪ್ಪಿಲ್ಲ. ಈ ದಿನ ದೇವರಿಗೆ ಅರಳಿಟ್ಟು, ಉಸುಳಿ, ತರಹೇವಾರಿ ಉಂಡೆಗಳು ಮತ್ತು ಸಿಹಿ ತಿನಿಸನ್ನು ದೇವರಿಗೆ ನೈವೇದ್ಯವನ್ನಾಗಿ ಅರ್ಪಿಸ್ತಾರೆ. ಜೋಳದ ಅರಳು ಈ ನೈವೇದ್ಯದ ಒಂದು ಬಹುಮುಖ್ಯ ಭಾಗ. ಇದರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ದಯವಿಟ್ಟು ನೋಡಿ. ಈ ದಿನ ದೇವರಿಗೆ ಯಾವುದೇ ರೀತಿಯಾದಂತಹ ಕರಿದ ಪದಾರ್ಥಗಳನ್ನು ನೈವೇದ್ಯವನ್ನಾಗಿ ಇಡೋದಿಲ್ಲ. ನಾಲ್ಕನೆಯ ದಿನವನ್ನು ಕೆರೆ ಕಟಂಬಲಿ ಅಂತ ಕರೀತಾರೆ. ನಮ್ಮ ಭೂಮಿ ತಾಯಿಯ ಮಗ ರೈತನೂ ಸಹ ನಾಗದೇವತೆಯನ್ನ ಪೂಜೆ ಮಾಡ್ತಾನೆ. ಎಷ್ಟೇ ಆದರೂ ಈ ಭೂಮಿ ನಿಂತಿರೋದು ಆದಿಶೇಷನ ಮೇಲೆ ಅಲ್ವೇ? ಸಾಮಾನ್ಯವಾಗಿ ನಮ್ಮ ಕಡೆ ಹೊಲದಲ್ಲಿಯೂ ಸಹ ಒಂದು ಬನ್ನಿ ಮರ ಇರುತ್ತೆ. ಆ ಮರದ ಕೆಳಗಡೆ ಕಲ್ಲಿನ ನಾಗದೇವರ ಮೂರ್ತಿಯನ್ನ ಇಟ್ಟಿರ್ತಾರೆ. ಅಲ್ಲಿ ಪೂಜೆಯನ್ನ ಮಾಡಿ ನಮ್ಮ ಕೃಷಿ ಕಾರ್ಯಗಳಲ್ಲಿ ಯಾವುದೇ ರೀತಿಯ ತೊಂದರೆಯನ್ನ ಕೊಡಬೇಡ, ನಮ್ಮನ್ನ ರಕ್ಷಣೆ ಮಾಡು ಅಂತ ನಾಗದೇವತೆಗೆ ಪ್ರಾರ್ಥನೆಯನ್ನ ಮಾಡ್ತಾರೆ. ಕೆರೆ ಕಟಂಬಲಿಯ ದಿನ ಮಜ್ಜಿಗೆಯ ಜೊತೆಗೆ ಜೋಳದ ಹಿಟ್ಟನ್ನ ಕಲಿಸಿ ಮಾಡಿದಂತಹ ಅಂಬಲಿಯನ್ನ ಒಂದು ಮಣ್ಣಿನ ಮಡಿಕೆಯಲ್ಲಿ ಇಟ್ಟು ಪೂಜೆ ಮಾಡಿ ರೈತರು ತಮ್ಮ ಹೊಲದಲ್ಲಿ ಬನ್ನಿ ಮರದ ಕೆಳಗಡೆ ಮಣ್ಣಿನಲ್ಲಿ ಮುಚ್ಚಿ ನೈವೇದ್ಯವನ್ನು ಮಾಡ್ತಾರೆ. ಕಷ್ಟಪಟ್ಟು ದುಡಿಯುವ ನಮಗೆ, ನಮ್ಮ ಕುಟುಂಬಗಳಿಗೆ ಹಾಗೂ ಸಮಸ್ತ ಮಾನವರಿಗೂ ಸಾಕಷ್ಟು ಅಂಬಲಿಯನ್ನ ಕರುಣಿಸು ತಾಯಿ ಅಂತ ಭೂಮಿ ತಾಯಿಯನ್ನ ಪೂಜಿಸಿ ಕೇಳಿಕೊಳ್ಳುವ ಪರಿ ಇದು. ಪಂಚಮಿಯ ಹಬ್ಬದ ಭಾಗವಾಗಿ ಜೋಳ ಹಾಗೂ ಗೋಧಿಯ ಸಸಿಯನ್ನ ಮನೆಯಲ್ಲಿ ಹಾಕ್ತಾರೆ. ಇದು ಹಬ್ಬಕ್ಕೂ ಒಂಬತ್ತು ದಿನ ಮೊದಲೇ ಹಾಕಬೇಕಾಗುತ್ತೆ. ಈ ಸಸಿಯನ್ನ ನಾಗದೇವರ ಪೂಜೆಗೂ ಸಹ ಇಡುವುದು ಪದ್ಧತಿ. ಇದು ಹಿಂಗಾರಿನ ಫಸಲಿನ ಆರಂಭದ ಕಾಲ ಆಗಿರೋದ್ರಿಂದ ಯಾವ ಕಾಳುಗಳ ಸಸಿ ಚೆನ್ನಾಗಿ ಬೆಳೆದಿರುತ್ತೆಯೋ ಆ ವರ್ಷ ಅದರ ಫಸಲು ಚೆನ್ನಾಗಿ ಬರುತ್ತೆ ಅಂತ ರೈತರು ನಂಬುತ್ತಾರೆ. ಗೋಧಿಯ ಸಸಿಗಳು ಚೆನ್ನಾಗಿ ಬಂದಿದ್ರೆ ಆ ವರ್ಷ ಗೋಧಿ ಹೆಚ್ಚಿನ ಇಳುವರಿ ಬರುತ್ತೆ ಅಂತ ಅರ್ಥ. ಜೋಳದ ಸಸಿಗಳು ಚೆನ್ನಾಗಿ ಬಂದಿದ್ರೆ ಜೋಳದ ಇರು ಇಳುವರಿ ಚೆನ್ನಾಗಿ ಬರುತ್ತೆ ಅಂತ ಅರ್ಥ ಅನ್ನೋದು ನಮ್ಮ ರೈತರ ನಂಬಿಕೆ. ಐದನೆಯ ದಿನವನ್ನ ವರ್ಷ ತೊಡಕು ಅಂತ ಕರೀತಾರೆ. ಈ ದಿವಸ ನೀವು ಯಾವ ರೀತಿಯ ಕೆಲಸವನ್ನ ಮಾಡುತ್ತೀರೋ ವರ್ಷ ಪೂರ್ತಿ ಅದೇ ರೀತಿಯ ಪ್ರತಿಫಲಗಳು ನಿಮಗೆ ದೊರೀತವೆ ಅನ್ನೋದು ನಂಬಿಕೆ. ಅಂದರೆ ಈ ದಿನ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಚೆನ್ನಾಗಿ ಹೊಂದಿಕೊಂಡು ಇದ್ರೆ ವರ್ಷ ಪೂರ್ತಿ ಹಾಗೇ ಇರ್ತೀರಿ, ಇಲ್ಲಾಂದರೆ ಜಗಳ ಮಾಡಿಕೊಂಡು ಸಿಟ್ಟು ಮಾಡ್ಕೊಂಡಿದ್ರೆ ವರ್ಷ ಪೂರ್ತಿ ಹಾಗೇ ಇರ್ತೀರಿ ಅಂತ ಅರ್ಥ. ಈ ರೀತಿಯ ವರ್ಷ ತೊಡಕು ಅನ್ನುವ ಆಚರಣೆಯನ್ನ ನಮ್ಮ ಕಡೆ ಯುಗಾದಿಯ ಮರುದಿನವೂ ಸಹ ಆಚರಣೆ ಮಾಡ್ತಾರೆ. ಈಗ ನಾವು ನೋಡೋಣ Panchami ಹಬ್ಬ ಸಾಮಾಜಿಕವಾಗಿ ಹೇಗೆ ಪರಿಣಾಮವನ್ನು ಬೀರಿದೆ ಅಂತ. ಹೇಳಿ ಕೇಳಿ ನಾಗರ ಪಂಚಮಿ ಹೆಣ್ಣುಮಕ್ಕಳ ಹಬ್ಬ. ಮದುವೆಯಾಗಿ ಗಂಡನ ಮನೆಗೆ ಹೋಗಿರುವಂಥ ಹೆಣ್ಣುಮಕ್ಕಳು ಸಹ ಅವರ ಅಣ್ಣ ತಮ್ಮಂದಿರು ಬಂದು ತವರು ಮನೆಗೆ ತಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಪ್ರತಿ ಹೆಣ್ಮಗಳು ಆಸೆಯನ್ನು ಪಡ್ತಾಳೆ. ಎಷ್ಟೇ ಆದರೂ ತಾವು ಹುಟ್ಟಿ ಬೆಳೆದು ಆಡಿ ಹಾಡಿದ ಮನೆಯಲ್ಲಿ ತಮ್ಮ ಕರುಳ ಸಂಬಂಧಿಕರೊಂದಿಗೆ ಮತ್ತು ಬಾಲ್ಯದ ಗೆಳತಿಯರ ಜೊತೆಗೆ ಹಬ್ಬವನ್ನು ಆಚರಣೆ ಮಾಡೋದು ಅಂದರೆ ಸ್ವರ್ಗದಷ್ಟು ಸುಖ ಅಲ್ವೇ? Panchami ಹಬ್ಬಕ್ಕೆ ಹೆಣ್ಮಕ್ಳು ಕೈಗೆ ಮದರಂಗಿಯನ್ನು ಹಾಕ್ಕೊಂಡು ಜರಿ ಲಂಗ ಅಥವಾ ರೇಷ್ಮೆ ಸೀರೆ ಉಟ್ಕೊಂಡು ಮೊಗ್ಗಿನ ಜಡೆ ಅಥವಾ ಕೇದಗೆಯ ಜಡೆಯಿಂದ ಅಲಂಕಾರ ಮಾಡಿಕೊಂಡು ಮನೆ ತುಂಬ ಘಲ್ ಘಲ್ ಅಂತ ಓಡಾಡೋದನ್ನ ನೋಡೋದೇ ಒಂದು ಸಡಗರ. ಅದರಲ್ಲೂ ಕೇದಗೆ ಜಡೆ ಅನ್ನೋದು ಈ ಹಬ್ಬದ ವಿಶೇಷತೆಗಳಲ್ಲಿ ಒಂದು. ಸಾಮಾನ್ಯವಾಗಿ ಕೇದಗೆಯ ಹೂವು ಅತಿಯಾಗಿ ನೀರಿನ ಸೆಲೆ ಇರುವಂತಹ ಮತ್ತು ತಂಪಾಗಿರುವಂತಹ ಪ್ರದೇಶದಲ್ಲಿ ಬೆಳೀತದೆ. ಈ ಕೇದಗೆಯ ಗಿಡದ ಸುತ್ತಮುತ್ತಲೂ ಸಾಕಷ್ಟು ಹಾವುಗಳು ವಾಸವಾಗಿ ಇರ್ತವಂತೆ. ಕೇದಗೆಯ ಹೂವುಗಳನ್ನು ಕಿತ್ಕೊಂಡು ಬರೋದೇ ಒಂದು ಸಾಹಸ ಅಂತ ಹೇಳ್ತಾರೆ. ಇಂಥ ಅತಿ ಸುಗಂಧಭರಿತ ಕೇದಗೆ ಹೂವನ್ನು ನಾಗದೇವತೆಗೆ ಅರ್ಪಿಸುವುದು ಈ ಹಬ್ಬದ ವಿಶೇಷ. ಈ ಹಬ್ಬದ ದಿನ ಹೆಣ್ಮಕ್ಳು ನಾಗದೇವರಿಗೆ ಹಾಲನ್ನು ಹಾಕಿ ಉಂಡೆಯನ್ನು ತಿಂದ ಮೇಲೆ ಒಂದು ಜುರುಕೆ ಆದರೂ ಸಹ ಜೋಕಾಲಿಯನ್ನ ಆಡಲೇಬೇಕು ಅನ್ನೋದು ಈ ಹಬ್ಬದ ಪದ್ಧತಿ. ಹಳ್ಳಿಗಳಲ್ಲಿ ಮರಕ್ಕೆ ದೊಡ್ಡ ದೊಡ್ಡ ಜೋಕಾಲಿಗಳನ್ನು ಕಟ್ಟಿ ಹೆಣ್ಣು ಮಕ್ಕಳು ಗುಂಪು ಗುಂಪಾಗಿ ಜೋಕಾಲಿ ಜೀಕುವುದು ಈ ಹಬ್ಬದ ಅತಿ ದೊಡ್ಡ ಸಂಭ್ರಮಗಳಲ್ಲಿ ಒಂದು. ಪಂಚಮಿಯನ್ನ ಜೋಕಾಲಿ ಹಬ್ಬ ಅಥವಾ ಉಂಡೆಗಳ ಹಬ್ಬ ಅಂತ ಕೂಡ ಕರಿಬಹುದು. ಇನ್ನು ಚಿಕ್ಕ ಮಕ್ಕಳಿಗೆ ಈ ಹಬ್ಬದ ದಿನದಂದು ಬೋಲು ಬೊಗರಿ ಆಟ ಅಥವಾ ಕೊಬ್ಬರಿ ದಾರದ ಆಟ ಆಡೋದು ಅತಿ ವಿಶಿಷ್ಟವಾಗಿ ಇರುವಂಥದ್ದು. ಇದರ ಬಗ್ಗೆ ಕೂಡ ನಾನು ಒಂದು ವಿಡಿಯೋವನ್ನು ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಹಿಂದಿನ ಕಾಲದಲ್ಲಿ ಮದುವೆ ಗೊತ್ತಾದಂಥ ಹುಡುಗಿಗೆ ಮದುವೆಗೂ ಮೊದಲು Panchami ಹಬ್ಬ ಬಂದರೆ ಗಂಡನ ಮನೆಯ ಕಡೆಯವರು kobbari kubasa ತರೋದು ವಾಡಿಕೆ. ಈಗಿನ ತರಹ ಆಗಿನ ಕಾಲದಲ್ಲಿ ಸಾಕಷ್ಟು ವೆಹಿಕಲ್ಸ್ ಇರಲಿಲ್ಲ, ಫೋನ್ ಕಾಲು ವಿಡಿಯೋ ಕಾಲ್ಗಳು ಇರಲಿಲ್ಲ. ಮತ್ತು ಹೊಸದಾಗಿ ಮಾಡಿಕೊಂಡಿರುವಂಥ ಬೀಗರ ಜೊತೆಗೆ ಹಾಗೂ ಮದುವೆಯಾಗೋ ಹುಡುಗಿ ಜೊತೆಗೆ ಹೇಗೆ ಸಂಪರ್ಕ ಇಟ್ಕೊಳ್ಳೋದು?
ಅದಕ್ಕೆ ಈ ನಾಗರ ಪಂಚಮಿಯನ್ನೇ ನೆಪವಾಗಿ ಮಾಡಿಕೊಂಡು ಮದುವೆಗೂ ಮೊದಲು ಈ ಹಬ್ಬ ಬಂದರೆ ಗಂಡನ ಮನೆಯ ಕಡೆಯವರು ಸಾಕಷ್ಟು ತಿನಿಸುಗಳನ್ನು, ಉಂಡೆ, ರೇಷ್ಮೆ ಸೀರೆ, ಬಳೆ ಮತ್ತು ಬೆಳ್ಳಿಯ ಆಭರಣಗಳನ್ನು ಕೊಟ್ಟು ಆರತಿಯನ್ನು ಮಾಡಿ ಎಲ್ಲರನ್ನ ಭೇಟಿಯಾಗುತ್ತಿದ್ದರು. ಈಗಲೂ ಸಹ ಈ ಆಚರಣೆ ನಮ್ಮ ಹಳ್ಳಿಗಳಲ್ಲಿ ಜೀವಂತವಾಗಿ ಇರೋದನ್ನು ನೀವು ಕಾಣಬಹುದು. ಇದು ಕೇವಲ ಹೊಸ ಸಂಬಂಧಿಕರಿಗೆ ಮಾತ್ರವಲ್ಲ, ದೂರದ ಊರಿನಲ್ಲಿರುವಂತಹ ಹಳೆಯ ಸಂಬಂಧಿಕರಿಗೂ ಕೂಡ ಕೊಬ್ಬರಿ ಕುಬಸವನ್ನು ಕೊಟ್ಟು ಸಂಬಂಧವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ಮಾಡಿರುವಂತಹ ಒಂದು ಪದ್ಧತಿ. ಕೆಲವು ಸಮುದಾಯಗಳಲ್ಲಿ ನಾಗರ ಪಂಚಮಿಯ ದಿನದಂದು ನಾಗಪ್ಪನಿಗೆ ಹಾಲನ್ನು ಹಾಕೋದಿಲ್ಲ. ಅದರ ಬದಲಾಗಿ ಗಣೇಶ ಚತುರ್ಥಿಯಂದು ಹಾಗೂ ದೀಪಾವಳಿಯ ಸಮಯದಲ್ಲಿ ಹಾಲನ್ನು ಎರಿತಾರೆ. ನಮ್ಮ ಕಡೆ ಯಾವುದೇ ಮನೆಯಲ್ಲಿ ಮದುವೆ ಆದರೂ ಸಹ ನಾಗಪ್ಪನಿಗೆ ಹಾಲನ್ನು ಹಾಕುವುದು ಮದುವೆಯ ಸಂಪ್ರದಾಯದ ಭಾಗಗಳಲ್ಲಿ ಒಂದು. ಮದುವೆ ಸಮಯದಲ್ಲಿ ಎಲ್ಲ ರೀತಿಯ ಹಬ್ಬಗಳ ಆಚರಣೆಯನ್ನು ಮಾಡಿ ಎಲ್ಲ ದೇವರ ಆಶೀರ್ವಾದವನ್ನು ಕೇಳಿಕೊಳ್ಳೋದು ನಮ್ಮ ಕಡೆಯ ಪದ್ಧತಿ. ಮದುವೆ ಸಮಯದಲ್ಲಿ ಅದಾಗಲೇ ಹಾಲನ್ನು ಹಾಕಿರೋದ್ರಿಂದ ಆ ವರ್ಷ ಬರುವ ಪಂಚಮಿಯ ದಿನದಂದು ನಮ್ಮ ಕಡೆ ಹಬ್ಬವನ್ನು ಮಾಡೋದಿಲ್ಲ ಮತ್ತು ನಾಗದೇವರಿಗೆ ಹಾಲನ್ನು ಹಾಕೋದಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಹಬ್ಬಕ್ಕೆ ಎಷ್ಟೊಂದು ಮುಖಗಳಿವೆ, ದೃಷ್ಟಿಕೋನಗಳಿವೆ ಮತ್ತು ಆಯಾಮಗಳಿವೆ ಅಂತ. ಅದಕ್ಕೆ ನಮ್ಮ ಹಿರಿಯರು ಹೇಳಿರೋದು ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತ. ಈ ಹಬ್ಬದ ಬಗ್ಗೆ ನಾನು ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕಿ ಸ್ಕ್ರಿಪ್ಟನ್ನು ಮಾಡಿ ಕಷ್ಟಪಟ್ಟು ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಮತ್ತು ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದಕ್ಕೆ ನೀವೆಲ್ಲರೂ ಸಹಾಯ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.